ಎಲ್ರಿಗೂ ನಮಸ್ಕಾರ, welcome to C R Kannada. ನಿಮ್ಮ ಮಕ್ಕಳು ಈ ರಜೆಗಳಲ್ಲಿ ದಿನವಿಡೀ ಫುಲ್ ಆಟ ಆಡ್ತವ್ರ ಅಥವಾ ಮೊಬೈಲ್ ಟಿವಿ ನೋಡ್ಕೊಂಡಿದ್ದಾರಾ? ಓದ್ಕೊಳ್ಳಿ ಅಂತ ಹೇಳಿದ್ರೆ ನೆಕ್ಸ್ಟ್ ಕ್ಲಾಸ್ ಟೆಕ್ಸ್ಟ್ ಬುಕ್ ಇಲ್ಲ ಅಂತ ಕಾರಣ ಹೇಳ್ತವ್ರ? ಹಾಗಾದ್ರೆ ನೀವು ಈಗ ಒಂದನೇ ತರಗತಿಯಿಂದ ಹತ್ತನೇ ತರಗತಿವರೆಗೂ ಎಲ್ಲಾ ಕ್ಲಾಸ್ ಸಬ್ಜೆಕ್ಟ್ಗಳು ಈಗ ಫ್ರೀಯಾಗಿ ಡೌನ್ಲೋಡ್ ಮಾಡ್ಕೋಬಹುದು. ಎಲ್ಲ state syllabus, C B S C, I C S C ಮತ್ತು J E E, NEET, GATE ಮತ್ತಿತರ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳ ಕ್ವಶನ್ಸ್ ಪೇಪರ್ ಮತ್ತು ಆನ್ಸರ್ಗಳು ನೀವು ಫ್ರೀಯಾಗಿ ಡೌನ್ಲೋಡ್ ಮಾಡ್ಕೋಬಹುದು. ಹೌದು, ಅದು ಹೇಗಂದ್ರೆ ವೆರಿ ಸಿಂಪಲ್. ನೀವು ಗೂಗಲಲ್ಲಿ ಸೆಲ್ಫ್ ಸ್ಟಡೀಸ್ ಡಾಟ್ ಕಾಮ್ ಅಂತ ಟೈಪ್ ಮಾಡಿ, ಇಲ್ಲ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಅದರ ಮೇಲೆ ಕ್ಲಿಕ್ ಮಾಡಿ. ಬಂದಿರೋ ಫಸ್ಟ್ ಲಿಂಕ್ನ ಕ್ಲಿಕ್ ಮಾಡಿ. ನೀವು ಕೆಳಗಡೆ ಇಲ್ಲಿ ಸ್ಕ್ರೋಲ್ ಮಾಡ್ತಾ ಬಂದ್ರೆ ಇಲ್ಲಿ ಫ್ರೀ ಸ್ಟಡಿ ಮೆಟೀರಿಯಲ್ ಅಂತ ಇರುತ್ತೆ. ಎನ್ಸೆಟ್ ಬುಕ್ಸು ಮತ್ತು ಅದರ ಸೊಲ್ಯೂಷನ್ಸು, ಎಲ್ಲ ಸ್ಟೇಟ್ ಬೋರ್ಡ್ಗಳ ಟೆಕ್ಸ್ಟ್ ಬುಕ್ಸು ಮತ್ತೆ ಸಿ ಬಿ ಎಸ್ ಟಿ ಸಿಲೆಬಸ್ಗಳು, I C S C ಸಿಲೆಬಸ್ಗಳು, J E E entrance exams, NEET entrance exam, so GATE ಮತ್ತಿತರ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳ ಕ್ವಶನ್ಸ್ ಪೇಪರ್ ಮತ್ತು ಆನ್ಸರ್ಗಳು ಇಲ್ಲಿ ನಿಮಗೆ ಸಿಗುತ್ತೆ. ನಾನು ಇಲ್ಲಿ ಸ್ಟೇಟ್ ಬೋರ್ಡ್ನ ಕ್ಲಿಕ್ ಮಾಡ್ತೀನಿ ನೋಡಿ, ಸ್ಟೇಟ್ ಬೋರ್ಡ್ಸ್ ಇದೆ. ಇಲ್ಲಿ ನಿಮಗೆ ಎಲ್ಲ state board syllabus text books ಇರುತ್ತೆ. ಇಲ್ಲಿ ನಾವು ಕರ್ನಾಟಕ ಕರ್ನಾಟಕ ಬೋರ್ಡ್ ಅಂತಿದೆ, ಅದು ಕ್ಲಿಕ್ ಮಾಡ್ತಾ ಇದ್ದೀನಿ. ನಿಮ್ಮ ಮಕ್ಕಳು ಎಷ್ಟನೇ ಕ್ಲಾಸ್ ಅಂತ ಸೆಲೆಕ್ಟ್ ಮಾಡಿ. ಇಲ್ಲಿ ನೋಡಿ, ಒಂದನೇ ಕ್ಲಾಸಿಂದ ಹತ್ ಹನ್ನೆರಡನೇ ಕ್ಲಾಸ್ವರೆಗೂ ಇದು ಇದೆ. ಅಲ್ಲಿ ನಾವು 5th standard ಅಂತ ಸೆಲೆಕ್ಟ್ ಮಾಡಿದೆ. 5th standard select ಮಾಡಿದ ತಕ್ಷಣ ಇಲ್ಲಿ ನಿಮಗೆ ಕರ್ನಾಟಕ ಬೋರ್ಡ್ ಟೆಕ್ಸ್ಟ್ ಬುಕ್ಸ್ ಅಂತ ಬರುತ್ತೆ. ಅಲ್ಲಿ ನಿಮಗೆ ಟೆಕ್ಸ್ಟ್ ಬುಕ್ ಯಾವ ಲ್ಯಾಂಗ್ವೇಜಲ್ಲಿ ಬೇಕೋ ಅದರಲ್ಲಿ ಸೆಲೆಕ್ಟ್ ಮಾಡಿ. ನಾನು ಕನ್ನಡ ಅಂತ ಸೆಲೆಕ್ಟ್ ಮಾಡಿದೆ. ಅಲ್ಲಿ ನಿಮಗೆ ಮತ್ತೆ Kannada language ಅಂತಿದೆ ನೋಡಿ, ನಮಗೆ Kannada language ಟೆಕ್ಸ್ಟ್ ಬುಕ್ಸ್ ಅಂತ ಇಲ್ಲಿ ಕ್ಲಿಕ್ ಮಾಡ್ತೀನಿ. ನೋಡಿ, ಇಲ್ಲಿ ಕನ್ನಡ ಫಸ್ಟ್ ಬುಕ್ ಮತ್ತೆ ಕನ್ನಡ ಸೆಕೆಂಡ್ ಬುಕ್ ಅಂತ ಇರುತ್ತೆ. ಇಲ್ಲಿ ನಾರ್ಮಲ್ ಮತ್ತು ಎಚ್ ಡಿ ಅಲ್ಲಿ ನೀವು ಡೌನ್ಲೋಡ್ ಮಾಡ್ಕೋಬಹುದು. ಇಲ್ಲಿ ನಾನು ನಾರ್ಮಲ್ ಅಂತಾನೆ ಕ್ಲಿಕ್ ಮಾಡ್ತೀನಿ. ಇಲ್ಲಿ ಓಪನ್ ಮಾಡಿದ ತಕ್ಷಣ ನಮಗೆ ಬುಕ್ಕು ಸರಿ ಕನ್ನಡ ಐದನೇ ತರಗತಿ ಅಂತ ಓಪನ್ ಆಯ್ತು. ಈ ವೆಬ್ಸೈಟ್ ನೀವು ಲ್ಯಾಪ್ಟಾಪ್ ಅಥವಾ ಕಂಪ್ಯೂಟರ್ ಅಲ್ಲಿ ಓಪನ್ ಮಾಡಿ, ಅಥವಾ ಇಲ್ಲೇ ನೀವು ಡೆಸ್ಕ್ಟಾಪ್ ಮೋಡ್ ಅಂತ ಕ್ಲಿಕ್ ಮಾಡಿ ಅಲ್ಲಿ ಓಪನ್ ಮಾಡಿ ಡೌನ್ಲೋಡ್ ಕೂಡ ಮಾಡ್ಕೋಬಹುದು, ಅಥವಾ ನೀವು ಇಲ್ಲೇನೆ ಓದ್ಕೋಬಹುದು. ನಾವು ಇಲ್ಲಿ ನೆಕ್ಸ್ಟ್ ಕ್ಲಿಕ್ ಮಾಡ್ತಾ ಇದ್ರೆ ನೋಡಿ, ಇಲ್ಲಿ ಇಂಟ್ರಡಕ್ಷನ್ ನಮಗೆ ಟೆಕ್ಸ್ಟ್ ಬುಕ್ ಅಲ್ಲಿರುವ ಪ್ರತಿಯೊಂದು ಇನ್ಫಾರ್ಮೇಶನ್ ಇಲ್ಲಿ ಬರುತ್ತೆ. ಇಲ್ಲಿ ನಮಗೆ ಟೆಕ್ಸ್ಟ್ ಬುಕ್ ಹೆಂಗ್ ಹೆಂಗಿರುತ್ತೋ ಅದನ್ನು ಜಸ್ಟ್ ಇವರು ಈ ಟೆಕ್ಸ್ಟ್ ಬುಕ್ ನ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಿದ್ದಾರೆ. ಈ ಟೆಕ್ಸ್ಟ್ ಬುಕ್ ನಿಮ್ಮ ಮಕ್ಕಳಿಗೆ ಕೊಟ್ಟು ಓದಿ ಅಂತ ಹೇಳ್ಬೋದು, ಅಥವಾ ಅದನ್ನು ಇನ್ನೊಂದು ಬುಕ್ ಅಲ್ಲಿ ಬರಿ ಅಂತ ಹೇಳಿ ಪ್ರಾಕ್ಟೀಸ್ ಮಾಡಿಸಬಹುದು. ನಿಮಗೆ ಕೆಲವು ಟೆಕ್ಸ್ಟ್ ಬುಕ್ಗಳಿಗೆ ಇಲ್ಲಿ ಡೈರೆಕ್ಟ್ ಆಗಿ ಡೌನ್ಲೋಡ್ ಆಪ್ಷನ್ ಅಂತ ಬರುತ್ತೆ, ಅಲ್ಲಿ ನೀವು ಡೈರೆಕ್ಟ್ ಆಗಿ ಕ್ಲಿಕ್ ಮಾಡಿ ಡೌನ್ಲೋಡ್ ಮಾಡ್ಕೋಬಹುದು. ಮತ್ತೆ ಕೆಲವು ಟೆಕ್ಸ್ಟ್ ಬುಕ್ಗಳಿಗೆ ನಿಮಗೆ ಡೌನ್ಲೋಡ್ ಆಪ್ಷನ್ ಬರಲ್ಲ, ಅಲ್ಲಿ ಜಸ್ಟ್ ನೀವು ಅಲ್ಲಿ ನೋಡ್ಕೋಬಹುದು, ಅಲ್ಲಿಂದ ನೀವು ಬೇಕಾದ್ರೆ ಬರ್ಕೋಬಹುದು. ನೀವು ಆ ಟೆಕ್ಸ್ಟ್ ಬುಕ್ಗಳನ್ನು ಡೌನ್ಲೋಡ್ ಮಾಡ್ಕೋಬೇಕು ಅಂದ್ರೆ ಇದೇ ವೆಬ್ಸೈಟ್ನ ನೀವು ಡೆಸ್ಕ್ಟಾಪ್ ಅಥವಾ ಲ್ಯಾಪ್ಟಾಪ್ ಅಲ್ಲಿ ಓಪನ್ ಮಾಡಿ ಡೌನ್ಲೋಡ್ ಮಾಡ್ಕೋಬಹುದು. ಅದು ಹೇಗಂತ ಇವಾಗ ಹೇಳ್ತೀನಿ. ಲ್ಯಾಪ್ಟಾಪ್ ಅಥವಾ ಡೆಸ್ಕ್ಟಾಪ್ ಅಲ್ಲಿ ಸೆಲ್ಫ್ ಸ್ಟಡೀಸ್ ಡಾಟ್ ಕಾಮ್ ಅಂತ ಟೈಪ್ ಮಾಡಿ, ಅಲ್ಲಿ ನೀವು ಸ್ಕ್ರೋಲ್ ಮಾಡಿ ಕೆಳಗಡೆ ಬನ್ನಿ, ನಿಮ್ಗೆ ಸ್ಟೇಟ್ ಬೋರ್ಡ್ ಅಂತ ಕ್ಲಿಕ್ ಮಾಡಿ, ಮತ್ತೆ ಇಲ್ಲಿ ಕರ್ನಾಟಕ ಬೋರ್ಡ್ ಅಂತ ಸೆಲೆಕ್ಟ್ ಮಾಡಿ.
ಮತ್ತೆ ನಾನು ಇಲ್ಲಿ ಏಟ್ ಸ್ಟ್ಯಾಂಡರ್ಡ್ ಬುಕ್ನ ಸೆಲೆಕ್ಟ್ ಮಾಡಿದೆ. ನೆಕ್ಸ್ಟ್ ಇಲ್ಲಿ ಮ್ಯಾಥಮೆಟಿಕ್ಸ್ ಒನ್ ಇದೆ, ನಾರ್ಮಲ್ ಅಥವಾ ಎಚ್ ಡಿ ಅಲ್ಲಿ ಇದೆ. ನಾನು ಎಚ್ ಡಿ ಮೇಲೆ ಕ್ಲಿಕ್ ಮಾಡ್ತೀನಿ. ಅದು ನಿಮಗೆ ಈ ತರ ಬರುತ್ತೆ. ಇಲ್ಲಿ ನೀವು ಬರೀ ಬುಕ್ನ ನೋಡ್ಬೋದು, ಬಟ್ ಇಲ್ಲಿ ಡೌನ್ಲೋಡ್ ಆಪ್ಷನ್ ನಿಮಗೆ ಬರ್ತಾ ಇಲ್ಲ. ಇದನ್ನು ನೀವು ಡೌನ್ಲೋಡ್ ಮಾಡ್ಕೋಬೇಕು ಅಂದ್ರೆ ನಿಮ್ಮ ಕೀಬೋರ್ಡ್ ಅಲ್ಲಿ ಕಂಟ್ರೋಲ್ ಶಿಫ್ಟ್ I ಅನ್ನು ಪ್ರೆಸ್ ಮಾಡಿ. ಈ ತರ ನಿಮಗೆ ಇನ್ಸ್ಪೆಕ್ಟ್ ಅಂತ ಓಪನ್ ಆಗುತ್ತೆ. ಅಲ್ಲಿ ನೀವು ಟಾಪ್ ಅಲ್ಲಿ ನೆಟ್ವರ್ಕ್ ಅಂತ ಕ್ಲಿಕ್ ಮಾಡಿ. ಅದಾದ್ಮೇಲೆ ಅಲ್ಲಿ ನಿಮಗೆ fetch R X H R ಅಂತಿದೆ, ಅದನ್ನು ಸೆಲೆಕ್ಟ್ ಮಾಡಿ. ಅದಾದ್ಮೇಲೆ ನಿಮಗೆ ಅಲ್ಲಿ ರಿಫ್ರೆಶ್ ಅಂತ ಮತ್ತೆ ಕ್ಲಿಕ್ ಮಾಡಿ. ಆವಾಗ ನಿಮಗೆ ಇಲ್ಲಿ ಇನ್ಸ್ಪೆಕ್ಟ್ ಅಲ್ಲಿ ನಿಮ್ಗೆ ಈ ತರ ಫೈಲ್ಸ್ ಎಲ್ಲ ಬರುತ್ತೆ. ಅಲ್ಲಿ ನಿಮ್ಗೆ ಫಸ್ಟ್ ಫೈಲ್ ಬಂದಿರುತ್ತೆ ಅಲ್ಲ, ಎಕ್ಸ್ ಪಿ ಬಿ ಆ ತರ ಅಂತ ನೇಮ್ ಯಾವ್ದಾದ್ರು ಇರ್ಬೋದು. ಅಲ್ಲಿ ನಿಮ್ಗೆ ಫಸ್ಟ್ ಫೈಲ್ ಬಂದಿದೆಯಲ್ಲ, ಅದ್ರ ಮೇಲೆ ನೀವು ಡಬಲ್ ಕ್ಲಿಕ್ ಮಾಡಿ. ಆವಾಗ text book P D F ಅಲ್ಲಿ ನಿಮ್ಗೆ ಓಪನ್ ಆಗುತ್ತೆ. ಆವಾಗ ಅಲ್ಲಿ ನೀವು ಮೇಲ್ಗಡೆ ಡೌನ್ಲೋಡ್ this file ಅಂತಿದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡಿ. ನಿಮ್ ಡೆಸ್ಕ್ಟಾಪ್ ಅಥವಾ ಡೌನ್ಲೋಡ್ಸ್ ಅಲ್ಲಿ ನೀವು ಸೇವ್ ಮಾಡ್ಕೊಳ್ಳಿ. ಮತ್ತೆ ಆ ಡಾಕ್ಯುಮೆಂಟ್ ನೀವು ಓಪನ್ ಮಾಡಿ ಯಾರಿಗೆ ಬೇಕಾದ್ರೂ ಸೆಂಡ್ ಮಾಡ್ಬೋದು, ಅಥವಾ ನೀವು ಫೋನಲ್ಲಿ ಬೇಕಾದ್ರೆ ಓಪನ್ ಮಾಡ್ಕೊಂಡು ನೋಡ್ಕೋಬಹುದು. ಅದೇ ತರಹ ನಮಗೆ ಮತ್ತಿತರ ಲ್ಯಾಂಗ್ವೇಜಸ್ ಮತ್ತೆ ಟೆಕ್ಸ್ಟ್ ಬುಕ್ಸ್ಗಳು ಇಲ್ಲಿ ಅವೈಲಬಲ್ ಇದೆ. ಎಲ್ಲ ಕ್ಲಾಸ್ ನೀವು ಡೌನ್ಲೋಡ್ ಮಾಡ್ಕೋಬಹುದು. ಇದೊಂದು ಒಳ್ಳೆ ವೆಬ್ಸೈಟ್. ನಿಮ್ಮ ಮಗುವಿಗೆ ನೆಕ್ಸ್ಟ್ ಕ್ಲಾಸ್ ಟೆಕ್ಸ್ಟ್ ಬುಕ್ಸ್ ಬರುವವರೆಗೂ ನೀವು ಈ ವೆಬ್ಸೈಟ್ ಅಲ್ಲಿ ಯಾವ ಟೆಕ್ಸ್ಟ್ ಬುಕ್ಸ್ ಅವೈಲಬಲ್ ಇದೆಯೋ ಅದನ್ನು ನೀವು ಡೌನ್ಲೋಡ್ ಮಾಡಿ ಅವ್ರಿಗೆ ಕೊಡಿ. ಅವ್ರ ಹೆಂಗ ಫೋನ್ ನೋಡ್ತಾ ಇರ್ತಾರೆ, ಅದ್ರ ಬದಲು ಈ ಟೆಕ್ಸ್ಟ್ ಬುಕ್ಸ್ ಓದಕ್ಕೆ ಹೇಳಿ, ಅಥವಾ ಆ ಟೆಕ್ಸ್ಟ್ ಬುಕ್ ನ ಇನ್ನೊಂದು ಬುಕ್ ಅಲ್ಲಿ ಬರೆಯಕ್ಕೆ ಹೇಳಿ. ಅದೊಂದು ಪ್ರಾಕ್ಟೀಸ್ ಆದಂಗೆ ಆಗುತ್ತೆ. ಅದಿಷ್ಟು ಈ ವಿಡಿಯೋ. ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಮಗು ಯಾವ ಕ್ಲಾಸ್ ಓದ್ತಾ ಇದೆಯಾ ಅಂತ ಕಮೆಂಟ್ ಮಾಡಿ, ತಂದೆ ತಾಯಿ ಮಕ್ಕಳಿಗೂ ಈ ವಿಡಿಯೋನ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ, ಬಾಯ್.